ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ.
ಇಲ್ಲಿ ಅಬ್ಬಕ್ಕ ಹಾಗೂ ದತ್ತ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ಅಬ್ಬಕ್ಕ ಅವರು ದತ್ತಾಗೆ ಹೇಳ್ತಾರೆ, ಆ ದೇವ್ರೇ ದೃಷ್ಟಿನ ಒಪ್ಕೊಂಡಿರ್ಬೇಕಾದ್ರೆ ನಾನು ಒಪ್ಕೊಳಲ್ಲ ಅಂತ ಹೇಳಕ್ ಆಗಲ್ಲ ಅದ್ರ ದತ್ತ. ನಾನು ದೃಷ್ಟಿನ ಈ ಮನೆ ಸೊಸೆ ಅಂತ ನಾನು ಒಪ್ಕೊಂಡಿದ್ದೀನಿ, ನೀನು ಒಪ್ಕೊಳ್ಳೋದು ತುಂಬಾ ಉತ್ತಮ ಅಂತ ನನಗನ್ಸ್ತಿದೆ ಅಂತ ಇಲ್ಲಿ ಅಬ್ಬಕ್ಕ ಅವರು ದತ್ತಂಗೆ ಹೇಳ್ತಾರೆ. ಇದನ್ನ ದೃಷ್ಟಿ ಅವರು ದೂರದಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಅಲ್ಲಿ ದೃಷ್ಟಿಗೆ ತುಂಬಾ ಖುಷಿ ಆಗ್ತಿರುತ್ತೆ, ತುಂಬಾನೇ ಅಳ್ತಾ ನಿಂತಿರ್ತಾರೆ. ಹಾಗೆ ಎಲ್ಲಾ ಮಾತು ಕೇಳಿಸ್ಕೊಂಡು ದೃಷ್ಟಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಮ್ಮ, ಅವಳು ಮಾಡಿರೋದ್ನ ನನ್ಗೆ ಯಾವ್ದೇ ಕಾರಣಕ್ಕೂ ಮರೆಯಕ್ಕಾಗಲ್ಲ ಅಮ್ಮ, ಆದ್ರೆ ಕಾಲ ಕಳೆದಂತೆ ಮರೆಯಕ್ಕಾಗುತ್ತಾ ಅಂತ ನೋಡ್ತೀನಿ. ಸದ್ಯಕ್ಕೆ ಅವಳು ಮಾಡಿರೋ ತಪ್ಪಿಗೆ ದ್ರೋಹಕ್ಕೆ ನಾನು ಅವಳನ್ನಂತೂ ಕ್ಷಮಿಸಕ್ಕಾಗಲ್ಲಮ್ಮ. ನಾನು ಇಲ್ಲಿ ಚೆನ್ನಾಗಿರ್ತೀನಿ ಅಮ್ಮ, ನೀವು ಆರಾಮಾಗಿ ಇರಿ. ನೀನು ನಿಶ್ಚಿಂತೆಯಿಂದ ಇರಮ್ಮ. ಆಶ್ರಮ ಗಿಶ್ರಮ ಯಾಕಮ್ಮ ಬೇಕು, ನೀನ್ ಆರಾಮಾಗಿ ನಮ್ಮನೆಲ್ಲ ಇಲ್ಲೇ ಇರ್ಬೋದಲ್ಲಮ್ಮ, ಇದು ನಿನ್ಮನೆ ಕಣಮ್ಮ ಅಂತ ಇಲ್ಲಿ ದತ್ತ ಅವರು ಅಬ್ಬಕ್ಕಂಗೆ ಹೇಳ್ತಾರೆ. ಆಗ ಅಬ್ಬಕ್ಕ ಹೇಳ್ತಾರೆ, ನೋಡು ದತ್ತ, ನಾನ್ ಯಾರ್ದೋ ಕೋಪಕ್ಕೆ ಅಥವಾ ನಾನ್ ಈ ಮನೇಲಿ ಇರಕ್ಕಾಗ್ದೆ ನಾನು ಆಶ್ರಮಕ್ಕೆ ಹೋಗ್ತಿಲ್ಲ. ನಾನು ಆಶ್ರಮದಲ್ಲಿದ್ರೆ ನನ್ಗೆ ಮನ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಆಶ್ರಮಕ್ಕೆ ಹೋಗ್ತಿದೀನಿ. ಬೇಡ ಅಂತ ಹೇಳ್ಬೇಡ ಕಂದ, ನೋಡು ಕ ನೋಡು ಕಂದ, ನಾನು ಇಲ್ಲಿ ಬಂದು ಎಲ್ಲ ಕೆಲ್ಸನೂ ಮಾಡಿ ಮುಗ್ಸಿದೀನಿ. ಇನ್ನೇನಿದ್ರು ನೀನು ಹಾಗೂ ದೃಷ್ಟಿ ಮುಂದುವರ್ಸ್ಕೊಂಡ್ ಹೋಗ್ಬೇಕು. ನೀನು ದೃಷ್ಟಿನ ಸತಾಯಿಸ್ದೆ ಅವಳನ್ನ ಹೆಂಡತಿ ಅಂತ ಒಪ್ಕೋದತ್ತ, ನಿಂದು ಅಂತ ಒಂದು ಸಂಸಾರ ಮಾಡ್ಕೋ. ಇನ್ನು ನೇತ್ರನ್ ಜವಾಬ್ದಾರಿ, ಅವಳ ಜವಾಬ್ದಾರಿ ನೀನೇ ತಗೊಂಡು ಅವಳನ್ನ ಒಂದ್ ಮನೆಗ್ ಸೇರಿಸ್ತೀಯ ಅಂತ ನನ್ಗೆ ಗೊತ್ತು. ನನ್ಗೆ ನಿನ್ ಮೇಲೆ ನಂಬಿಕೆ ಇದೆ ದತ್ತ, ನಾನು ಆಶ್ರಮದಲ್ಲಿ ನೆಮ್ಮದಿಯಾಗಿ ಇರ್ತೀನಿ, ನೀನು ನನ್ ಬಗ್ಗೆ ಏನು ಚಿಂತೆ ಮಾಡ್ಬೇಡ ದತ್ತ ಅಂತ ಇಲ್ಲಿ ಅಬ್ಬಕ್ಕ ಅವರು ದತ್ತಂಗೆ ಹೇಳ್ತಾರೆ. ಇಲ್ಲಿ ದತ್ತ ಅವರು ಅಮ್ಮ ಆದ್ರು ಅಂತ ಹೇಳಕ್ ಬರ್ತಾರೆ. ಆಗ ಅಬ್ಬಕ್ಕ ಅವ್ರು ಹೇಳ್ತಾರೆ, ನೀನು ಈಗ ಏನು ಮಾತಾಡ್ಬೇಡ ದತ್ತ, ನೀನ್ ಇದೇ ತರ ಮಾತಾಡ್ತಿದ್ರೆ ನಂಗೆ ನಿನ್ ಮಾತ್ ಕೇಳಿದ್ರೆ ನನ್ಗೆ ಹೋಗೋದಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸರಿ ಕಂದ, ನಾನು ಹೋಗ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಅಬ್ಬಕ್ಕ ಅವರು ಆಶ್ರಮಕ್ಕೆ ಹೋಗ್ತಾರೆ. ಆ ಕಡೆ ಅಬ್ಬಕ್ಕ ಅವ್ರು ಹೋಗ್ಬೇಕಾದ್ರೆ ಶರಾವತಿ ಹಾಗೂ ನೇತ್ರ ಅವರು ಸಿಗ್ತಾರೆ. ಆಗ ಇಲ್ಲಿ ಅಬ್ಬಕ್ಕ ಅವರು ಶರಾವತಿಗೆ ಹೇಳ್ತಾರೆ, ಶರು ಏನಾದಿದ್ರೆ ಫೋನ್ ಮಾಡು ಅಂತ ಹೇಳಿದಾಗ ಇಲ್ಲಿ ಶರಾವತಿ ಮನ್ಸಲ್ಲಿ ಅಬ್ಬಕ್ಕಂಗೆ ಬೈಕೋತಾರೆ. ಒಂದ್ಸಲ ಕಾಲ್ ಮಾಡಿ ಈಗಾಗ್ಲೇ ತಪ್ಪಾಗ್ಬಿಟ್ಟಿದೀನಿ ಅಮ್ಮ, ಇನ್ನೊಂದ್ಸತಿ ಅಂತೂ ನಿಮ್ಗಂತೂ ಕಾಲ್ ಅಂತೂ ಮಾಡಲ್ಲ ನಾನು, ಏನೋ ಆಗುತ್ತೆ ಅಂತ ಅನ್ಕೊಂಡ್ ನಿಮ್ಮನ್ ಕರ್ಸ್ದೆ, ಅದ್ ನೋಡಿದ್ರೆ ಏನೋ ಆ ದೃಷ್ಟಿ ಪರವಾಗಿ ಎಲ್ಲ ಆಗೋಯ್ತು, ಇನ್ನೊಂದ್ಸತಿ ಅಂತೂ ನಿಮ್ಮನ್ನಂತೂ ಮನೆಗಂತೂ ಕರ್ಸಲ್ಲ ನಾನು. ನೀವು ದತ್ತನ್ ಬಗ್ಗೆ ದತ್ತನ್ ಜೊತೆ ಮಾತಾಡ್ಬೇಕಾದ್ರೆ ದೃಷ್ಟಿನ ವಿರೋಧ ಆಗುತ್ತಾ ಮಾತಾಡಿದ್ರೆ ದತ್ತನ್ ಮನ್ಸಲ್ಲಿ ಸ್ವಲ್ಪ ಕೋಪದ ದ್ವೇಷ ಎಲ್ಲ ಇರ್ತಿತ್ತು. ನೀವ್ ನೋಡಿದ್ರೆ ದತ್ತ ಜೊತೆ ದೃಷ್ಟಿ ತುಂಬಾ ಒಳ್ಳೆಯವಳು ಅನ್ನೋ ತರ ಮಾತಾಡ್ಬಿಟ್ಟಿದೀರಾ. ನೀವ್ ಬೇರೆ ಬಂದು ಇಡೀ ಊರಿಗೆನೆ ಇವಳೇ ನಮ್ ದತ್ತ ಪಾಟೀಲ್ ಮನೆ ಸೊಸೆ ಅಂತ ಎಲ್ಲಾರ್ಗು ಹೇಳೋ ತರ ಬೇರೆ ಹೇಳ್ಬಿಟ್ಟಿದೀರಾ. ಇನ್ನೇನಾದ್ರೂ ಹೋಗಿ ನನ್ ದತ್ತನ ಹತ್ರ ದೃಷ್ಟಿ ಬಗ್ಗೆ ತಪ್ಪದಾಗಿ ಮಾತಾಡಿದ್ರೆ ನಿಜವಾಗ್ಲೂ ಆ ದತ್ತ ಈಗ ಸದ್ಯಕ್ಕೆ ನೀವ್ ಹೇಳಿರೋ ಮಾತಿಗೆ ದೃಷ್ಟಿ ಮೇಲಂತೂ ಕೋಪ ಮಾಡ್ಕೊಳಲ್ಲ. ನೀವೇನೋ ಅವಳನ್ನ ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದ್ರೆ ನಾನು ಸಾಧ್ಯವಾದಷ್ಟು ಬೇಗ ಈ ಮನೆಗೆ ಅವಳು ತಕ್ಕನಾದ ಸೊಸೆ ಅಲ್ಲ, ಲಾಯಕ್ಕಲ್ಲ ಅಂತ ನಾನ್ ಸಾಬೀತ್ ಮಾಡ್ತೀನಿ ಅಂತ ಇಲ್ಲಿ ಶರಾವತಿ ಅವರು ಮನ್ಸಲ್ಲಿ ಬೈಕೋತಿರ್ತಾರೆ.
ಲೈಫ್ ಲಾಂಗ್ ದತ್ತ ಮನ್ಸಲ್ಲೇ ಪಶ್ಚಾತ್ತಾಪ ಪಡ್ಬೇಕು, ಆ ತರ ಮಾಡ್ತೀನಿ, ಆ ದೃಷ್ಟಿನ ಈ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ದೃಷ್ಟಿನ ಬೈಕೋತಿರ್ತಾರೆ. ಹಾಗೆ ನೇತ್ರ ಅವರು ಮನ್ಸಲ್ಲಿ ಅಬ್ಬಕ್ಕ ಅವ್ರನ್ನ ಬೈಕೋತಾರೆ, ನಮಗ್ ಸೇರ್ಬೇಕಾಗಿದ್ ಒಡವೆನ ಆ ದೃಷ್ಟಿ ಪಾಲ್ ಮಾಡ್ಬಿಟ್ರಲ್ಲಮ್ಮ, ಮಕ್ಳನ್ನ ಭಾವನೆನ ನಿಮ್ಗಿಲ್ವಲ್ಲ, ಹೋಗಿ ಹೋಗಿ ಆ ಕೆಲ್ಸದವ್ರಿಗೆ ಎಲ್ಲಾ ಒಡವೆ ಕೊಟ್ಬಿಟ್ರಲ್ಲ, ಇನ್ ಮುಂದೆ ನಮ್ ಮನೇಲಿರೋ ಒಡವೆಗಳೆಲ್ಲ ಆಸ್ತಿ ಎಲ್ಲ ನನ್ಗೆ ಸೇರ್ಬೇಕು, ಆಗ್ ಮಾಡ್ಕೋತೀನಿ ಅಂತ ಇಲ್ಲಿ ನೇತ್ರ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಅಬ್ಬಕ್ಕ ಅವರು ಯಾಕೆ ಇಬ್ರು ಮಾತಾಡ್ತಾನೆ ಇಲ್ವಲ್ಲ ಅಂತ ಕೇಳ್ತಾರೆ. ಆಗ ಶರಾವತಿ ಅವ್ರು ಹೇಳ್ತಾರೆ, ಯಾಕಮ್ಮ ಮತ್ತೆ ಆಶ್ರಮಕ್ಕೆ ಹೋಗ್ತಿದೀರಾ, ಮನೇಲೇ ಇರ್ಬೋದಾಗಿತ್ತಲ್ಲ, ಇಲ್ಲೇ ನಾವ್ ಚೆನ್ನಾಗ್ ನೋಡ್ಕೋತಿದ್ವಲ್ಲ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಅಬ್ಬಕ್ಕ ಮುಂದೆ ನಾಟಕ ಆಡ್ತಾರೆ. ಆಗ ಅಬ್ಬಕ್ಕ ಹೇಳ್ತಾರೆ, ಹಾಗಲ್ಲ ಶರಾವತಿ, ನಾನ್ ಬರ್ಬೇಕಾದ್ರೆ ನನ್ ಲಗೇಜ್ ನ ಏನೂ ತಂದಿಲ್ಲ, ಎಲ್ಲಾನು ಅಲ್ಲೇ ಇಟ್ಟಿದ್ದೀನಿ, ಒಂದ್ ಸ್ವಲ್ಪ ದಿನ ಇದ್ದು ಬರ್ತೀನಿ, ನನ್ಗೆ ಅಲ್ಲಿದ್ರೆ ಒಂಥರ ನೆಮ್ಮದಿ ಅನ್ಸುತ್ತೆ, ನನ್ಗೆ ಯಾವಾಗ ಮನೆಗ್ ಬರ್ಬೇಕು ಅಂತ ಅನ್ಸುತ್ತೋ ಆವಾಗ ನಾನ್ ಮನೆಗ್ ಬಂದೇ ಬರ್ತೀನಿ, ಸರಿ ಶರಾವತಿ ಮನೆನ ಹುಷಾರಾಗಿ ನೋಡ್ಕೊ ಅಂತ ಹೇಳಿ ಅಬ್ಬಕ್ಕ ಅವರು ಹೊರಡ್ತಾರೆ. ಆಮೇಲೆ ಬೆಳಗಾಗುತ್ತೆ. ಇಲ್ಲಿ ದೃಷ್ಟಿ ಅವರು ದತ್ತನ್ ಬಾತ್ರೂಮ್ ಅಲ್ಲಿ ಸ್ನಾನ ಮಾಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವರು ಬಾತ್ರೂಮ್ ಬಾಗ್ಲು ತೆಗಿಬೇಕು ಅಂತ ಬರೋ ಟೈಮ್ಗೆ ಆ ಕಡೆಯಿಂದ ದತ್ತ ಅವರು ಬಾತ್ರೂಮ್ ಬಾಗ್ಲು ತೆಗೆದ್ ಬಿಡ್ತಾರೆ. ಇಲ್ಲಿ ದೃಷ್ಟಿ ಇರೋದ್ನ ನೋಡಿ ದತ್ತಂಗೆ ಸ್ವಲ್ಪ ಶಾಕ್ ಆಗುತ್ತೆ. ಆಗ ದತ್ತ ಹೇಳ್ತಾರೆ, ಸಾರಿ ಸಾರಿ ಸಾರಿ, ನಾನ್ ಏನು ನೋಡಿಲ್ಲ ಅಲ್ವಾ, ನಾನೇನು ನೋಡಿಲ್ಲ ಅಲ್ವಾ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಕೇಳ್ತಾರೆ. ಆಗ ದೃಷ್ಟಿ ಹೇಳ್ತಾರೆ, ನೀವೇನ್ ನೋಡಿದ್ರಿ ಅಂತ ನನ್ಗೇನ್ ಗೊತ್ತಾಗ್ಬೇಕು ಸಾಹೇಬ್ ಸಾವ್ಕಾರ್ರೆ, ನಿಮಗ್ ಗೊತ್ತಾಗ್ಬೇಕು ನೀವ್ ಏನ್ ನೋಡಿದ್ರಿ ಸಾಹೇಬ್ರೆ ಅಂತ ಈ ದೃಷ್ಟಿ ಹೇಳ್ತಾರೆ. ಸಾಹೇಬ್ರೆ ಏನಾದ್ರು ನೀವ್ ನೋಡಿದ್ರಾ ಅಂತ ದೃಷ್ಟಿ ಕೇಳ್ದಾಗ, ಏ ನೀನೇನೇ ಮಾಡ್ತಿದ್ಯಾ ನನ್ ಬಾತ್ರೂಮ್ ಅಲ್ಲಿ, ನನ್ ಬಾತ್ರೂಮ್ ಅಲ್ಲಿ ನಿಂಗೆ ಸ್ನಾನ ಮಾಡೋದಿಕ್ ಯಾರೇ ಹೇಳಿದ್ದು ಅಂತ ಇಲ್ಲಿ ದತ್ತ ಅವರು ಕೇಳ್ತಾರೆ. ನಿಂಗೆ ಯಾವ ಬಾತ್ರೂಮ್ ಸಿಕ್ಕಿಲ್ವಾ, ಮನೇಲಿ ಇಷ್ಟೊಂದ್ ಬಾತ್ರೂಮ್ ಇದ್ದಾಗ ಅಲ್ಲಿ ಎಲ್ಲಾರು ಮಾಡಿ ಹೋಗ್ಬೇಕಲ್ವಾ ಸ್ನಾನ ಅಂತ ಇಲ್ಲಿ ದತ್ತ ಅವ್ರು ಕೇಳಿದಾಗ ಆವಾಗ ದೃಷ್ಟಿ ಹೇಳ್ತಾರೆ, ಇದೇನೇ ಸಾವ್ಕಾರ್ರೆ ಈ ತರ ಹೇಳ್ತಿದ್ದೀರಾ, ನಿನ್ನೆ ತಾನೇ ಅಮ್ಮವ್ರು ನನ್ನ ಮನೆ ಸೊಸೆ ಅಂತ ಜನಗಳಿಗೆಲ್ಲ ಪರಿಚಯ ಮಾಡ್ಸಿದ್ದಾರೆ, ಈಗ ಎಲ್ಲಾ ಜನಗಳಿಗೂ ನಾನು ಈ ಮನೆ ಸೊಸೆ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಎಲ್ರಿಗೂ ಈಗ ಗೊತ್ತಾಗಿದೆ. ಹಾಗಿರ್ಬೇಕಾದ್ರೆ ನಾವಿಬ್ರು ಒಂದೇ ರೂಮಲ್ಲಿ ಇಲ್ದೆ ನಾನೇನ್ ಪಕ್ಕದ ರೂಮಲ್ಲಿ ಹೋಗಿ ಸ್ನಾನ ಮಾಡಕ್ಕಾಗುತ್ತಾ? ಅಲ್ಲ ಸಾವ್ಕಾರ್ರೆ, ಅಕಸ್ಮಾತ್ ಏನಾರು ಇದು ಬೇರೆಯವ್ರ ಕಿವಿಗ್ ಬಿದ್ರೆ ನೋಡಪ್ಪ ದತ್ತನ್ ದತ್ತನ್ ಹೆಂಡತಿ ನೋಡಿದ್ರೆ ಬೇರೆಯವ್ರ ರೂಮಲ್ಲಿ ಸ್ನಾನ ಮಾಡ್ತಾಳಂತೆ, ಬೇರೆ ಮನೇಲಿ ಇರ್ತಾಳಂತೆ ಅಂತ ಗೊತ್ತಾದ್ರೆ ಏನ್ ಕತೆ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಬೇಕಾದ್ರೆ ಹೇಳಿ ಸಾವ್ಕಾರ್ರೆ, ನಾನ್ ಬೇರೆ ರೂಮಲ್ಲೇ ಹೋಗಿ ಸ್ನಾನ ಮಾಡ್ತೀನಿ, ನಾಲ್ಕಾರು ಜನ ಗೊತ್ತಾದ್ರೆ ನಿಮ್ ಮನ ಮರ್ಯಾದೆನೆ ಹೋಗೋದು, ಸುಮ್ನೆ ಇದೆಲ್ಲ ಅಮ್ಮವ್ರು ಗೊತ್ತಾಗೋದು, ಅವ್ರ ಮನ್ಸಿಗೆ ನೋವು ಮಾಡ್ಕೊಳ್ಳೋದು ಇದೆಲ್ಲ ಬೇಕಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ನಿನ್ ಬಾಯಿಗೆ ಹೋಗಿ ಹೋಗಿ ನಾನ್ ಬಾಯಿ ಕೊಡ್ತಿದ್ದೀನಲ್ಲ ಅದು ನನ್ ತಪ್ಪು ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಸ್ವಲ್ಪ ಮುಂದೆ ಹೋಗಿ ಹಲ್ಲಿ ಅಂತ ಜೋರಾಗಿ ಕಿಚ್ಕೊಬಿಡ್ತಾರೆ. ಆಗ ದೃಷ್ಟಿ ಅವ್ರಿಗೆ ತುಂಬಾನೇ ಭಯ ಆಗ್ಬಿಟ್ಟು ಜೋರಾಗಿ ಬಂದು ದತ್ತ ಅವ್ರನ್ನ ತಪ್ಕೊಬಿಡ್ತಾರೆ. ಇಲ್ಲಿ ದೃಷ್ಟಿ ಅವರು ತುಂಬಾ ಭಯದಿಂದ ದತ್ತ ಅವ್ರನ್ನ ತಪ್ಕೋತಾರೆ. ಆದ್ರೆ ಇಲ್ಲಿ ದತ್ತ ಅವರು ದೃಷ್ಟಿನ ಪ್ರೀತಿಯಿಂದ ನೋಡ್ತಿರ್ತಾರೆ, ಅವ್ರಿಗೆ ಒಂಥರ ಅನ್ಸ್ತಿರುತ್ತೆ. ಆಮೇಲೆ ಇಲ್ಲಿ ದತ್ತ ಅವರು ಹೇಳ್ತಾರೆ, ಬಿಡೆ ನನ್ನ ಬಿಡು ಅಂತ ಹೇಳ್ತಾರೆ. ಆಗ ದೃಷ್ಟಿ ಹೇಳ್ತಾರೆ, ಅದು ರೀ ನಂಗ್ ಹಲ್ಲಿ ಅಂದ್ರೆ ತುಂಬಾ ಭಯ ಕಣ್ರಿ, ಅದಕ್ಕೋಸ್ಕರ ಈ ತರ ಮಾಡ್ಬಿಟ್ಟೆ, ನಂಗೆ ತುಂಬಾ ಭಯ ಕಣ್ರಿ, ಅದಕ್ಕೆ ಈ ತರ ಮಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಇಲ್ಲಿ ದೃಷ್ಟಿ ಹೇಳಿದಾಗ ದತ್ತ ಅವ್ರು ಹೇಳ್ತಾರೆ, ಮೊದ್ಲು ಈ ರೂಮಿಂದ ನೀನ್ ಆಚೆ ಹೋಗು ಅಂತ ಹೇಳ್ತಾರೆ. ಆಗ ದೃಷ್ಟಿ ಅವ್ರು ರೀ ಅದು ರೀ ಅಂತ ಹೇಳಕ್ ಬಂದ ಮೊದ್ಲು ಇಲ್ಲಿಂದ ಆಚೆ ಹೋಗು, ಇಲ್ಲ ನಂಗೆ ತಲೆ ಕೆಟ್ಟೋಗುತ್ತೆ ನೀನು ನೋಡ್ತಿದ್ರೆ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಾರೆ ಇದು.
ಹೀಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದ.